ನಾ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ಈ ಥರ ಇಲ್ಲಿ ಫೋಟೋ ಗೀಟೋ ತಂದು ಒಗಿತೀರಿ, ಈ ಥರ ಎಲ್ಲ ಗಲೀಜು ಮಾಡ್ತೀರಿ. ಈಗ ನೀವೇ ಏನಾದ್ರೂ ಮುಕ್ಕ ಆದ್ರಪ್ಪ, ಈಗ ಇದೇನೋ ಆಕ್ಸಿಡೆಂಟ್ ಆಯ್ತು ಏನಾರ ಆಯ್ತು ಅಂದ್ರೆ ನಿಮ್ಗೆ ತಂದು ನಿಮ್ಮ ತಾಯಿ ತಂದೆ ಹೊಳೆ ಹೋಗಿದ್ರೆ ಯಾರು ಜವಾಬ್ದಾರಿ ಅದಾರ? ಹಾಂ, ಎಷ್ಟು ಫೋಟೋ ತೋರಿಸಲ್ಲಿ, ಫೋಟೋ ಗೀಟೋ ಎಲ್ಲ ಹೋಗಿದಾರೆ ಎಲ್ಲರೂ. ಹಾಂ, ದೇವ್ರ ಫೋಟೋ ತಂದು ಒಗ್ಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ದೇವ್ರ ಅದನತ್ ನಾವು ದೇವ್ರಿಗೆ ನೀವೇ ಪೂಜೆ ಮಾಡ್ತೀರಿ, ಆಮೇಲೆ ದೇವ್ರಿಗೆ ತಂದು ಇಲ್ಲಿ ಒಗಿತಿರಲ್ಲ, ಚಲೋ ಅನ್ನಿಸ್ತದ. ಇಲ್ಲಿ ತೋರ್ಸಪ್ಪ, ಇಲ್ಲಿ ಫೋಟೋ ತೋರ್ಸಲ್ಲಿ ನೋಡಲ್ಲಿ, ಅಲ್ಲಿ ತೋರಿಸ್. ಹಾಂ, ಅಲ್ಲಿ ಎಲ್ಲ ಗಲೀಜು ಮಾಡ್ತಾರೆ ಅಂತಲ್ಲಿ ಫೋಟೋ ತಂದು ಹೋಗಿತ್ತೀರ ಅಂದ್ರೆ ನೀವು ಮನುಷ್ಯರ ಏನದ್ರಿ? ನೀವೇ ನಿಮ್ಮ ಜಗಲಿ ಮೇಲೆ ಪೂಜೆ ಮಾಡ್ತೀರಿ, ಜಗಲಿ ಮೇಲೆ ಪೂಜೆ ಮಾಡ್ತೀರಿ, ತಂದು ಕಿಶಿಂದ ಒಗಿತೀರಿ. ಇಲ್ಲೊಬ್ಬ ಮಹಾತ್ಮ ಒಬ್ಬ ಅದಾನ, ಇದೊಂದು ಹೇಳ್ಬೇಕಾಗ್ಯದ, ದೊಡ್ಡ ವಿಷಯ ಅದ ಇದು. ಇದು ಒಂದು ಕಾರ್ಡ್ ಕಿಮ್ಮತ್ತಿ ನನಗೆ ಅನ್ಸೋ ಮಟ್ಟಿಗೆ ಪ್ರೆಸ್ದವ್ರಿಗೆ, ಇದು ಪ್ರಿಂಟಿಂಗ್ ಪ್ರೆಸ್ದವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮ್ಯಾಗೇರಿ ಪರಿವಾರ ಅಂತ ಇದು. ಹಾಂ, ಮ್ಯಾಗೇರಿ ಪರಿವಾರ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು, ಜಮಖಂಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ, ಕನಕದಾಸ್ ಬಡಾವಣೆ, ಮನೆ ನಂಬರ್ ವಿಜಯಪುರ ಅಂತೀವ್ರು. ಹಾಂ, ಒಂದು ಕಾರ್ಡಿನ ಕಿಮ್ಮತ್ತೆ 50 ರೂಪಾಯಿ ಅದು. ಹಾಂ, ಇವ್ರು ನೋಡಿ ಎಷ್ಟು ಕಾರ್ಡ್ ಹೋಗದಾರ ಇವ್ರು. ಒಂದು ಬಡದೊಂದು ಮದುವೆ ಆಗ್ತದೆ ಇಲ್ಲಿ. ಈ ಥರ ಕಾರ್ಡ್ ಹೋಗ ಇದು ಚಾಪಸ್ ಹೋಗದಾರ ಇವ್ರು. ಇಲ್ಲಿ ಇದು ಇದು ಏನು ಅಲ್ಲ, ಇದು ಯಾಕೆ ಚಾಪಿಸ್ಬೇಕು ಇದು? ಇಲ್ಲಿ ನೋಡ್ರಿ, ಇಲ್ಲಿ ನೋಡಿಪ್ಪ, ಇಷ್ಟು ಕಾರ್ಡ್ ಎದಕ್ಕೆ ಇದು ನೋಡಿದ್ದು?
ಶಶಾಂಕಾಂತ ABS ಕೂಸೌ ಅಲ್ಲಿ.
ಅಕ್ಷತೆ ಕಾಳು ಹೋಗಿದ್ರಿ, ಮದುವೆ ಆಗ್ಯದ ಇಲ್ಲಿ ಯಾರಿಗೆ ಗೊತ್ತಾ? ಈ ಥರ ಹಾಳು ಮಾಡಿ ಬಡ್ರಿಗೆ ಏನ್ರ ಕೊಡ್ರಿ, ಅನಾಥ ಆಶ್ರಮ ಕೊಡ್ರಿ, ನಿರಾಶ್ರಿತರ ಕೇಂದ್ರ ಕೊಡ್ರಿ. ನೋಡಿ ಇಲ್ಲಿ ಎಷ್ಟು ಕಾರ್ಡ್ ಹೋಗದಾರ ಇವ್ರ. ಇವ್ರಿಗೆ ಒಂದು ಹೇಳಕ್ ಇಷ್ಟಪಡ್ತೀನಿ
ಅಲ್ಲಿ ಮೂರ್ತಿಗಳು.
ಸರ್, ನಿಮಗೆ ನಾ ಒಂದು ಹೇಳಕ್ ಇಷ್ಟಪಡ್ತೀನಿ, ಮ್ಯಾಗೇರಿ ಪರಿವಾರದವ್ರಿಗೆ ಈ ಥರ ದುಡ್ಡು ವೇಸ್ಟ್ ಮಾಡಬೇಡ್ರಿ. ಹಾಂ, ಇದೇ ಬಡ್ರಿಗೆ ಕೊಡ್ರಿ, ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಯಾರಿಗಾರ ಕೊಡ್ರಿ, ಒಂದು ಉಪಯೋಗ ಬರ್ತದೆ. ಈ ಥರ ನೋಡಿ ಇಲ್ಲಿ, ಇದು ನಿಮಗೆ ಇದು ದುಡ್ಡು ಎಲ್ಲಿದ್ದು ಬಂದದಂದ್ರೆ ಸರ್ಕಾರಿ ಕೆಲಸನಾಗದ್ರಿ ಅಂತ ಬಂದದ. ಇಷ್ಟೆಲ್ಲ ತೋರಿಸೋದು. ಹಾಂ, ಇಷ್ಟು ಕಾರ್ಡ್ ಇವರು ಇಲ್ಲಿ ತಂದು ಹೋಗಿದ್ದು ಏನು ಅವಶ್ಯಕತೆ ಅದಕ್ಕೆ? ಚಾಪ್ಸಿದ್ರಾಗೆ ಸ್ವಲ್ಪ ಕಮ್ಮಿ ಚಾಪಿಸ್ಬೇಕಲ್ಲ. ಒಂದು ಬಡವ್ರ ಮದುವೆ ಆಗ್ತದೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಕಾರ್ಡ್ ಅದಾವ. ಹಾಂ, ಹೊಳಿ ದಂಡಿ ಹೋಗಿದ್ದಾರೆ ಇವರು.
ಎಷ್ಟು ಕಾಡದ ನೋಡಿ,
ತೋರಸ ಇಷ್ಟು ಕಾರ್ಡ್ ಇವರು
ಎಷ್ಟು ಕಾಡದ ನೋಡಿ.
ಒಂದಕ್ಕೆ 30 ರೂಪಾಯಿ ಹಿಡಿದ್ರು ಹೆಚ್ಚು ಕಮ್ಮಿ.
ಇದು ಅಲ್ಲಿ ಎಲ್ಲಿ ಹೋಗಲ್ಲ, ಎಲ್ಲ ವೈರಲ್ ಆಗತ್ತೆ.
ಅಲ್ಲಿ ತೋರಿಸಲ್ಲಿ ಎಷ್ಟು 2000 ಕಾರ್ಡ್ ಅದಾವ ಇವು. ಆ ಬಡ ಬಗ್ಗರಿಗೆ ಕೊಡ್ರಪ್ಪ, ಅನಾಥಾಶ್ರಮ ಕೊಡ್ರಿ, ವೃದ್ಧಾಶ್ರಮ ಕೊಡ್ರಿ, ಇಂಥ ಬಡ ಮಕ್ಕಳಿಗೆ ಕೊಡ್ರಿ. ಹಾಂ, ಒಬ್ರಿಗೆ ಬಡ್ರಿಗೆ ಬಟ್ಟೆ ಇಲ್ಲ ಏನೂ ಇಲ್ಲ ಅಂಥವ್ರ ಈ ಥರ ಕಾರ್ಡ್ ತಂದು ಹೋಗೋದ ನೀವು ಪುಣ್ಯಾತ್ಮ ಯಾರದಾರ ಇವ್ರಿಗೆ ಮುಂದಿನ ದಿನಮಾದಾಗ ಬಂದು ನಾ ಭೇಟಿ ಆಗ್ತೀನಿ.
ರೊಕ್ಕ ಕೊಡೋದಿರುತ್ತೆ.
ಈ ಕಡೆ ಹೊಡಿ.
ಹೆಸರು ಮಗ.
ಇಲ್ಲಿ ಏನದ ಮುಕ್ಕಾಗಿದ್ದು ದೇವ್ರ ಫೋಟೋದು ಯಾರೂ ದಯವಿಟ್ಟು ತಂದು ಒಗ್ಯಾಕ್ ಹೋಗ್ಬೇಡ್ರಿ.
ಅಣ್ಣ, ನಮ್ಮ ದೋಸ್ತ ಮುಗೀತು.
ಯಾಕಂದ್ರೆ ನಿಮಗೆ ನಾಳೆ ದಿವಸ ಪೂಜೆ ಮಾಡಿದ ದೇವ್ರಿಗೆ ನೀವು ತಂದು ಇಲ್ಲಿ ಇಡ್ತೀರಂದ್ರೆ ಮುಂದೆ ನಿಮ್ಮ ಹಣಿಬಾರನು ಹಿಂಗೆ ಆಗ್ತದೆ. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ದೇವ್ರಿಗೆ ಪೂಜೆ ಮಾಡ್ರಿ, ಪಾಲನೆ ಮಾಡ್ರಿ ನಂಬಿಕಿದ್ರೆ. ಅದು ಬಿಟ್ಬಿಟ್ಟು ಈ ಥರ ಎಲ್ಲ ಒಗಿಬೇಡ್ರಿ. ಬಟ್ಟೆ ಬಿಟ್ಟಿದ್ದು ನಿಮ್ಮದು ಯಾವುದೂ ಶನಿ ಪರಿಹಾರ ಆಗೋದಿಲ್ಲ. ದೇಹ ಪರಿಹಾರ ಆಗ್ಬೇಕಂದ್ರೆ ಆತ್ಮವಿಶ್ವಾಸ, ಮನ್ಯಾಗ ಸಂತೋಷ, ಖುಷಿ ಇರಬೇಕು. ಖುಷಿ ಖುಷಿಲೇ ಏನಿರ್ತಿರಲ್ಲ ಆ ಮನೆ ಸ್ವರ್ಗ ಆಗ್ತದೆ. ನೀವು ಬರೇ ನಿಮ್ಮ ಒಳಗೊಂದು ಹೊರಗೊಂದು ಇದ್ರೆ ಎಂದೂ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಈ ಥರ ಬಟ್ಟೆ ಬಿಟ್ರೆ ದೇಹದಾಗಿರೋ ಗಲೀಜು ಹೋಗೋದಿಲ್ಲ. ಬಟ್ಟೆ ಬಿಡಬೇಡ್ರಿ, ಬಟ್ಟೆ ಬಿಟ್ರೆ ಬಿಟ್ಟು ಹೋರಿ, ನಿಮಗೇನೋ ಆತ್ಮಶಾಂತಿ ಸಂಬಂಧ. ಫೋಟೋ ತರೋದು ಇಲ್ಲಿ ಒಗಿದು ಆ ಪುಣ್ಯಾತ್ಮ ನೋಡು, ಹಾಂ ಮ್ಯಾಗಿನ ಅಂತೇಳಿ ಎಷ್ಟು ಒಗದಾರ ಅವ್ರ ಮದ್ವೆ ಕಾರ್ಡ್ಗಳು. ಆ ಕಾರ್ಡ್ದಾಗೆ ಒಬ್ರು ಮದುವೆ ಆಗ್ತಿತ್ತು ಅಂತ ಇದು ಅದ. ಇವರು ಮ್ಯಾಗೇರವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಮತ್ತೆ ಮಾತಾಡ್ತೀನಿ, ಆಮೇಲೆ ಮಾತಾಡ್ತೀನಿ.